Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ತುಂಬ ಬ್ಯೂಟಿಫುಲ್ ಆ್ಯಂಡ್ ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂಥ ಈ ವಿಡಿಯೋ. ತುಂಬ ಬ್ಯೂಟಿಫುಲ್ ಡಿಸೈನ್ಸ್ ಜೊತೆಗೆ ಒಂದೇ ಗಂಟೆಯಲ್ಲಿ ಕೇವಲ ಐವತ್ತು ರು ನಾವು ಇನ್ವೆಸ್ಟ್ ಮಾಡಿ ನಾವು ಸಾವಿರ ರು ಸಂಪಾದಿಸುವ ಒಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಪ್ಲೇಸ್ ಡಿಫೆನ್ಸ್ ಸಾವಿರದ ಮೇಲೆ ಇರುತ್ತೆ ಈ ಡಿಸೈನ್ಗೆ ಕಾಸ್ಟ್ ಬಂದು. ನೀವು ಪ್ಲೇ ಪ್ಲೇಸ್ ಡಿಫೆನ್ಸ್ ಹೇಗಿರುತ್ತೆ ನೋಡಿ, ನಿಮ್ಮ ಕಸ್ಟಮರ್ ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ ನೋಡಿ, ನೀವು ಈ ಡಿಸೈನ್ಗೆ ಪ್ರೈಸನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ ಈಗ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಡಿಸೈನ್ ಫ್ರೆಂಡ್ಸ್, ಇದಕ್ಕೆ ಯಾವುದೇ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ, ತುಂಬ ಈಸಿಯಾಗಿ ಸಂಪಾದನೆ ಮಾಡುವಂಥ ಡಿಸೈನ್ ಇದು. ಅದಕ್ಕೆ ನಾನು ಹೇಳೋದು, ಆರಾಮಾಗಿ ಮನೆಯಲ್ಲೇ ಕೂತು ಕೇವಲ ಒಂದು ಗಂಟೆಯಲ್ಲಿ, ಒಂದು ಗಂಟೆ ಆದರೆ ಇದು ಸಾಕಾಗತ್ತೆ ಈ ಡಿಸೈನನ್ನು ಮಾಡೋದಕ್ಕೆ. ತುಂಬ ಎಲಿಗೆಂಟಾಗೂ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾನು with with price, stitching price ಎಲ್ಲ ಸೇರಿಸಿ ನಾನು ಇದಕ್ಕೆ ಒಂದೂವರೆ ಒಂದು ಸಾವಿರದ ಏಳ್ನೂರೈವತ್ತು ರೂಪಾಯಿ ಚಾರ್ಜನ್ನು ಮಾಡಿದ್ದೀನಿ ನಾನು. ಅಲ್ಲಿಗೆ ಎಷ್ಟು ನೋಡಿ, ಒಂದು ಗಂಟೆಯಲ್ಲಿ ಎಷ್ಟು ಸಾವಿರದ ಏಳ್ನೂರೈವತ್ತು ರೂಪಾಯಿ ಅಂತಂದರೆ ವರ್ಕಿಗೆ ಒಂದು ಗಂಟೆ ಟೈಮು, ಮತ್ತು ಸ್ಟಿಚಿಂಗಿಗೆ ನಮಗೆ ಒಂದು ಒಂದು ಅರ್ಧ ಗಂಟೆ ಸಾಕಾಗತ್ತೆ. ನೀವು ಹೊಸ್ದಾಗಿ ಸ್ಟಿಚ್ ಮಾಡೋರಾದರೆ ಒಂದು ಗಂಟೆ ಟೈಮ್ ತಗೋಬೋದು. ಅಲ್ಲಿಗೆ ನಮಗೆ ಎರಡು ಗಂಟೆ ಟೈಮ್ಗೆ ನಾವು ಇಷ್ಟನ್ನು ಅರ್ನಿಂಗ್ಸ್ ಮಾಡ್ಬೋದು ನಾವು ಮನೆಯಲ್ಲೇ ಕೂತು. ಅದಕ್ಕೆ ನಿಮಗೆ ನಾನು ಸಜೆಸ್ಟ್ ಮಾಡ್ತಾನೆ ಇರ್ತೀನಿ, ಮಿಸ್ ಮಾಡ್ದಂತೆ ಹಾಕುವಂಥ ವೀಡಿಯೋಸ್ ಎಲ್ಲವನ್ನು ನೋಡಿ ಅದಕ್ಕೆ ನೀವು ಸ್ಪಂದಿಸಬೇಕು. ಮತ್ತು ಜೊತೆಗೆ ಮನೆಯಲ್ಲಿ ಕೂತು ನಾವು ಯಾವೆಲ್ಲ ಡಿಸೈನನ್ನು ಕ ತೋರಿಸ್ಕೊಡ್ತೀವಿ ನೋಡಿ, ಅದನ್ನೆಲ್ಲ ಟ್ರೈ ಮಾಡ್ತಾಯಿರಿ, ಪ್ರಾಕ್ಟೀಸ್ ಮಾಡ್ತಾಯಿರಿ. ತುಂಬ ಈಸಿಯಾಗಿ ಕಲಿಬಹುದು. ಕಲಿ ಒಂದು ಸ್ವಲ್ಪ ಗ್ರಿಪ್ ಹಿಡೀವರ್ಗು ಇದು ಹಿಂಸೆ ಆಗತ್ತೆ, ಬಿಟ್ಟರೆ ನಿಮಗೆ ಗ್ರಿಪ್ ಬಂತು ಅಂತಂದರೆ, ಆ ಒಂದು ಟಿಪ್ಸ್ ನಿಮಗೆ ಗೊತ್ತಾಯಿತು ಅಂದರೆ, ಗ್ರಿಪ್ ಇಡುವಂಥ ಟಿಪ್ಸ್ ನಿಮಗೆ ಗೊತ್ತಾಯಿತು ಅಂತಂದರೆ, ನೀವು ಕ್ರೋಸ ಸಾರಿ ನೀಡಲ್ ಕ್ರೋಸ ನೀಡಲನ್ನು, ಆರಿ ನೀಡಲನ್ನು ನೀವು ಆರಾಮಾಗಿ ಇಟ್ಕೋಬೋದು ಅಂತ ಹೇಳ್ತೀನಿ ನಾನು. ತುಂಬ ಈಸಿಯಾಗಿ ನೀವು ಇದನ್ನು ಕಲಿಬೋದು. ಕಲಿತಾದ್ಮೇಲಂತೂ ಎಷ್ಟು ಈಸಿ. ಜೊತೆಗೆ ನಾವು ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಸುಮ್ಮನೆ ಫ್ರೀಯಾಗಿ ಟೈಮ್ ಪಾಸ್ ಮಾಡ್ತಾ ಇರುವಾಗ ಬೇಜಾರು ಅನಿಸುತ್ತೆ ಫ್ರೆಂಡ್ಸ್. ಏನೂ ಕೆಲಸ ಇಲ್ಲ ಅಂದಾಗ ನಿಮಗೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗೇ ಇರುತ್ತೆ, ಏನೂ ಕೆಲಸ ಇಲ್ಲ ಅಂತಂದಾಗ ನಾವು ಏನು ಮಾಡ್ತೀವಿ, ಇಲ್ಲ ಅಂದರೆ ಸುಮ್ಮನೆ ಕೂತಿರೋ ಬದಲು ನಿದ್ದೆ ಮಾಡೋಣ ಅನ್ಕೊಂಡು ಸೋಮಾರಿತನ ಬೆಳೆಯುತ್ತೆ. ಇದೆಲ್ಲ ಆಗುವಂಥ ಟೈಮಲ್ಲಿ ನಾವು ಯಾಕೆ ಆ ಟೈಮನ್ನು ಈ ರೀತಿ ಎಲ್ಲ ಸ್ಪೆಂಡ್ ಮಾಡಬಾರ್ದಲ್ವ? ಆ ಒಂದು ಗ್ರಿಪ್ಪು, ಆ ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಆ ಒಂದು ಗ್ರಿಪ್ಪು ನಿಮಗೆ ಸಿಕ್ತು ಅಂತಂದರೆ, ಆ ನೀಡಲ್ ಹಿಡಿಯುವಂಥ ಗ್ರಿಪ್ಪ ನಿಮಗೆ ಒಂದು ಸತಿ ಗ್ರಿಪ್ ಬಂತು ಅಂತ ಆದರೆ ನಿಮಗೆ ಆರಿ ವರ್ಕ್ ಖಂಡಿತ ಬಂದಂಗೆ. ಯಾಕೆ ಅಂದರೆ ಬೇಸಿಕ್ ನೀವು ಸ್ಟಾ ನೀಡಲನ್ನು ಸ್ಟಿಚ್ ಮಾಡಿ ಬೇಸಿಕನ್ನು ನೀವು ಗೊತ್ತಾಯಿತು ಅಂತಂದಾಗ ನೀವು ಆರಾಮಾಗಿ ವರ್ಕನ್ನು ಮಾಡ್ಕೊಂಡು ಹೋಗ್ಬೋದು. ನಮ್ಮ ಕ್ರಿಯೇಟಿವಿಟಿಗೆ ನಾವು ಯಾವ ರೀತಿ ಎಲ್ಲ ಡ್ರಾ ಮಾಡ್ಕೊಂಡು ಡಿಸೈನ್ ಮಾಡಿದ್ರೂ ಅದೊಂದು ಯೂನಿಕ್ ಡಿಸೈನೇ ಆಗುತ್ತೆ. ಇದಕ್ಕೆ ಯಾವುದೇ ಥ್ರೆಡ್ ವರ್ಕ್ ಮಾಡಿಲ್ಲ ನಾನು ಫ್ರೆಂಡ್ಸ್, ತುಂಬಾ ಈಸಿ. ಇದಕ್ಕೆ ನಾನು ಹೇಳ್ದಂಗೆ ಐವತ್ತು ರೂಪಾಯಿ ಅಷ್ಟೇ. ಅದರಲ್ಲೂ ಸ್ವಲ್ಪ ಬೀಡ್ಸ್ ಎಲ್ಲ ಮಿಕ್ಕಿರುತ್ತೆ. ಇನ್ನೊಂದು ಯಾವ್ದಾರ ಡಿಸೈನ್ಗೆ ಅದನ್ನು ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ಕೇವಲ ಐವತ್ತು ರೂಪಾಯಿನ ಖರ್ಚು ಮಾಡ್ಕೊಂಡು, ಹೆಚ್ಚು ಟೈಮ್ ಬೇಕಾಗಿಲ್ಲ, ಒಂದೇ ಗಂಟೆ ಟೈಮ್ ಈ ಡಿಸೈನ್ಗೆ ನಾವು ಸ್ಪೆಂಡ್ ಮಾಡಬೇಕಾಗಿರುವಂಥ ಟೈಮು ವಿತ್ ಸ್ಟಿಚಿಂಗು. ನಾನು ವರ್ಕ್ ಮಾಡುವಂಥ ಎಲ್ಲ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡಿಕೊಡೋದ್ರಿಂದ ನನಗೆ ತುಂಬಾ ಇದು ಬೆನಿಫಿಟ್ ಆಗುತ್ತೆ. ಸ್ಟಿಚ್ಚು ವಿತ್ ಸ್ಟಿಚ್ಚು, ಇದಕ್ಕೆ ಸ್ಟಿಚಿಂಗ್ ಚಾರ್ಜನ್ನು ನಾವು ಜಾಸ್ತಿನೇ ತಗೋತೀವಲ್ವ, ಅದಕ್ಕೋಸ್ಕರ ಈ ಇದೊಂದು ಸೀರೆಗೆ ಫಾಲ್ ಹಾಕಿ ಈ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡೋದಕ್ಕೆ ಎಲ್ಲ ವರ್ಕು ಎಲ್ಲ ಸೇರಿಸಿ ನಾನು ಸಾವಿರದ ಏಳ್ನೂರೈವತ್ತು ರೂಪಾಯಿನ ತಗೊಂಡಿದ್ದೀನಿ. ಕೊಡುವಾಗ ಒಂದು ಐವತ್ತು ನೂರು ಅವೆಲ್ಲ ಇಟ್ಕೊಂಡು ಕೊಡುವಂಥದ್ದು ಸಹಜ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಕಸ್ಟಮರ್ ಮುಖ್ಯ. ನೋಡಿ, ಈಗ ಆಲ್ಮೋಸ್ಟ್ ಈ ಡಿಸೈನ್ ಮುಗೀತಾ ಬಂದಿದೆ. ಈ ಡಿಸೈನನ್ನು ನನ್ನ ಮಾತಿನ ಜೊತೆಗೆ ಡಿಸೈನನ್ನು ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ನಾನು ಈಗಾಗಲೇ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಬೇಸಿಕ್ಸ್ ಎಂದೆಲ್ಲ ತೋರಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೂ ಒಂದು ಸತಿ ಬೇಸಿಕ್ ತೋರಿಸ್ಕೊಡಿ ಅಂತಂದರೆ ಖಂಡಿತವಾಗ್ಲೂ ಅದಕ್ಕೂ ಬೇಜಾರೇನಿಲ್ಲ. ಖಂಡಿತವಾಗ್ಲೂ ನಿಮಗೆ ಬೇಸಿಕ್ ಬೇಸಿಕ್ ಏನಿದೆಯಲ್ಲ ಆರಿ ವರ್ಕಲ್ಲಿ ಎಲ್ಲನೂ ಹೇಳ್ಕೊಡ್ತೀನಿ. ನಿಮ್ಮ ಇಂಟ್ರೆಸ್ಟ್ ಮೇಲೆ ವೀಡಿಯೋ ಮಾಡೋದು ಅಂತ ನಾನು ಆಗಿನಿಂದಲೇ ಹೇಳ್ಕೊಂಡು ಬಂದಿದ್ದೀನಿ. ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರುವಂಥವ್ರು ಖಂಡಿತ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ಜೊತೆಗೆ ಮುಂದೆ ಬರುವಂಥ ವೀಡಿಯೋಸ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆಲ್ ಅನ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಖಂಡಿತ ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ಫಸ್ಟು ನಿಮಗೆ ಬಂದು ತಲುಪತ್ತೆ. ಫಸ್ಟ್ ವ್ಯೂವರ್ಸ್ ನೀವೇ ಆಗ್ಬೋದು. ಅದಕ್ಕೋಸ್ಕರ ಯಾವುದೇ ಫೀಸ್ ಇಲ್ಲದೆ, ಯಾವುದೇ ತಕರಾರು ಇಲ್ಲದಂತೆ ಆರಾಮಾಗಿ ನೀವು ಆರಿ ವರ್ಕ್ ಆಗ್ಬೋದು, ಟೈಲರಿಂಗ್ ಕ್ಲಾಸಸ್ ಆಗ್ಬೋದು, ಹಾಗೂ ಕ್ರೋಸ ಕುಚ್ಚು ಕ್ಲಾಸಸ್ ಆಗ್ಬೋದು, ಎಲ್ಲ ನಮ್ಮ ಚಾನಲಲ್ಲಿ ಅವೈಲಬಲ್ ಇರುತ್ತೆ. ಖಂಡಿತ ನೀವು ಯಾವುದೇ ಕಮೆಂಟ್, ನಿಮಗೇನು ವೀಡಿಯೋಸ್ ನಿಮಗೆ ಟೈಲರಿಂಗ್ ಬಗ್ಗೆ ತಿಳ್ಕೊಬೇಕಂದ್ರೆ ಕೇಳಿ, ಆರಿ ವರ್ಕ್ ಬಗ್ಗೆ ತಿಳ್ಕೊಬೇಕಂದ್ರೆ ಕೇಳಿ, ಮತ್ತು ಕ್ರೋಸ ಕುಚ್ಚು ಬಗ್ಗೆ ತಿಳ್ಕೊಬೇಕಂದ್ರೆ ಕೇಳಿದ್ರು ಈ ವಿಡಿಯೋ ವೀಡಿಯೋಸ್ಗಳಲ್ಲಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ನೋಡಿ ಆಲ್ಮೋಸ್ಟ್ ಈ ಡಿಸೈನ್ ಮುಗಿತಾ ಬಂತು. ಇದು ಫ್ರಂಟ್ ನೆಕ್ಕು, ಬ್ಯಾಕ್ ನೆಕ್ ಯಾವ ರೀತಿ ಬಂದಿದೆ ಈಗ ಅಂತ ಈಗಾಗಲೇ ತೋರಿಸಿದ್ದೀನಿ, ಮುಂದೆನೂ ಹಾಕ್ತೀನಿ ಕ್ಲಿಪ್ಪಿಂಗ್ ನೋಡಿ. ಯಾಕೆಂದರೆ ಹಿಂದೆ ಮಾಡಿರೋ ವೀಡಿಯೋಸ್ ನಾನು ಹಾಕಿಲ್ಲ, ಯಾಕೆ ಅಂದರೆ ಟೈಮು ಮುಂದೆ ಹಿಂದೆ ಎರಡು ಒಂದೇ ಡಿಸೈನ್ ಆಗಿರೋದ್ರಿಂದ ನಾನು ಫ್ರಂಟ್ ನೆಕ್ಕನ್ನು ಮಾತ್ರ ತೋರಿಸಿದ್ದೀನಿ. ತುಂಬ ಟೈಮ್ ಲೆಂತಿ ಆಗೋಗುತ್ತೆ ವಿಡಿಯೋ, ನಿಮಗೆ ನೋಡೋದಕ್ಕೆ ಹಿಂಸೆ ಆಗತ್ತೆ. ಅದಕ್ಕೋಸ್ಕರ ಇದಿಷ್ಟನ್ನು ಆ್ಯಡ್ ಮಾಡಿದ್ದೀನಿ. ಇದು ನೋಡಿದ್ರೆ ಅದು ಸೇಮ್ ಡಿಸೈನ್ಸ್ ಇರುತ್ತೆ, ಏನು ಅದರಲ್ಲೂ ಇದರಲ್ಲೂ ಯಾವುದೇ ಬದಲಾವಣೆ ಇರಲ್ಲ ಫ್ರೆಂಡ್ಸ್. ಆದಷ್ಟು ನೋಡಿ ಕಡಿಮೆ ಇನ್ವೆಸ್ಟ್ ಮಾಡಿ ಹೆಚ್ಚು ಸಂಪಾದನೆ ಮಾಡೋದು ಅಂತಂದರೆ ನಿಜವಾಗ್ಲೂ ಬಂಡವಾಳ ಇಲ್ಲದೆ ಇರುವಂಥ ಬಿಸ್ನೆಸ್ ಅಂತಲೇ ಹೇಳ್ಬೋದು.
ನಮ್ಮ ಟೈಲರಿಂಗ್. ನಾವೇನು ಈಗ ಟೈಲರಿಂಗ್ ಎಲ್ಲ ಮಾಡ್ತಿದ್ದೀವಲ್ಲ, ತುಂಬ ಇಷ್ಟಪಟ್ಟು ಮಾಡುವಂಥ ಕೆಲಸ ಫ್ರೆಂಡ್ಸ್. ನನಗೆ ತುಂಬ, ನೀವು ಎಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರೂ ಈ ಕೆಲಸದಲ್ಲಿ ನನಗೆ ಬೇಜಾರಂತ ಯಾವತ್ತೂ ಅನಿಸಿಲ್ಲ, ಅನಿಸೋದು ಇಲ್ಲ. ಯಾಕೆ ಅಂತಂದರೆ ನಮ್ಮ ಕಷ್ಟಕ್ಕೆ ಪ್ರತಿಫಲ ನಮ್ಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ನಾನು ಕೇಳೋ ಹೇಳೋದು, ಹೆಣ್ಣು ಮಕ್ಕಳು, ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳು ಮನೆಯಲ್ಲಿ ವೇಸ್ಟಾಗಿ ಕೂತು ಆ ಟೈಮನ್ನು ವೇಸ್ಟ್ ಮಾಡಿ ನಾವು ಸೋಮಾರಿತನನ ಹೆಚ್ಚಿಸ್ಕೊಂಡು ನಮ್ಮ ಆರೋಗ್ಯನ ಹಾಳು ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕಿಂತ, ಈಗ ಒಬ್ಬೊಬ್ಬರೇ ಬೇಜಾರು ಅನಿಸಿದ್ರೆ ಇನ್ನೇನು ಮಾಡ್ತೀರಾ? ನಿದ್ದೆ ಮಾಡ್ತೀರಾ? ಆಗ ಹೆಚ್ಚು ನಿದ್ದೆ ಮಾಡೋದು ತಪ್ಪು, ಕಡಿಮೆ ನಿದ್ದೆ ಮಾಡೋದು ತಪ್ಪು. ಅದಕ್ಕೆ ನಮ್ಮ ಟೈಮನ್ನು ಯಾವ ರೀತಿ ಸ್ಪೆಂಡ್ ಮಾಡಬೇಕು ಆ ರೀತಿ ಸ್ಪೆಂಡ್ ಮಾಡ್ಕೊಂಡು ಆರೋಗ್ಯಕರವಾಗಿ ಜೀವನನ ನಡೆಸೋಣ. ಜೊತೆಗೆ ನಮ್ಮ ಮನೆಗೆ ನಮ್ಮ ಕೈಲಾದಷ್ಟು ಹೆಲ್ಪು, ಆರ್ಥಿಕವಾಗಿ ಹೆಲ್ಪನ್ನು ಮಾಡ್ಬೋದು. ಜೊತೆಗೆ ನಮ್ಮ ಪರ್ಸ್ನಲ್ ನಮಗೆ ಏನಾದರೂ ಖರ್ಚು ಬೇಕಾಗತ್ತೆ ಅಂಥ ಟೈಮಲ್ಲಿ ಬೇರೆಯವ್ರ ಹತ್ರ ನಾವು ಕೈ ಚಾಚದೆ ಸ್ವಾಭಿಮಾನವಾಗಿ ಬದುಕ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಡಿಸೈನ್ಸ್ಗಳಿಗೋಸ್ಕರ ಹೊಸ್ದಾಗಿ ನೋಡುವಂಥವರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಆದಷ್ಟು ಶೇರ್ ಮಾಡಿ. ಈಗ ನೋಡಿದ್ರಲ್ಲ ಡಿಸೈನ್ ಯಾವ ರೀತಿ ಬಂದಿದೆ. ಇದು ಬ್ಯಾಕ್ ನೆಕ್ ಡಿಸೈನ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ನೋಡೋದಕ್ಕೂ ತುಂಬ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಈ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಡಿಸೈನ್ ಅಥವಾ ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.